ಯಶೋದ ಆಟೋ ಯೂನಿಯನ್ ಉಡುಪಿ ಇದರ ವತಿಯಿಂದ ನಗರದ ಮಥುರಾ ಕಂಫರ್ಟ್ ಹೋಟೆಲ್ನ ಸಭಾಂಗಣದಲ್ಲಿ ರಿಕ್ಷಾ ಚಾಲಕರ ಮಕ್ಕಳಿಗೆ ಉಚಿತ ನೋಟ್ ಬುಕ್ ವಿತರಿಸಲಾಯಿತು. ಮಕ್ಕಳಿಗೆ ನೋಟ್ ಬುಕ್ ವಿತರಿಸಿ ಮಾತನಾಡಿದ ಸಂಸ್ಥೆಯ ಗೌರವಾಧ್ಯಕ್ಷ ಕೆ ಕೃಷ್ಣಮೂರ್ತಿ ಆಚಾರ್ಯ ಅವರು, ಅತಿ ಕಷ್ಟದ ದುಡಿಮೆಯಲ್ಲಿ ಕರ್ತವ್ಯ ನಿರ್ವಹಿಸುವ ರಿಕ್ಷಾ ಚಾಲಕರ ಜೀವನ ತುಂಬಾ ಸಮಸ್ಯೆಯಿಂದ ಕೂಡಿದೆ. ಸಮಾಜವು ಅವರ ನೋವನ್ನ ಅರಿಯುವಲ್ಲಿ ವಿಫಲವಾಗಿದೆ. ಆದ್ದರಿಂದ ಯಶೋದ ಆಟೋ ಯೂನಿಯನ್ ಈ ಬಾರಿ ರಿಕ್ಷಾ ಚಾಲಕರ ಮಕ್ಕಳಿಗೆ ಉಚಿತವಾಗಿ ನೋಟು ಪುಸ್ತಕ ವಿತರಿಸುವ ಯೋಜನೆಯನ್ನು ಆರಂಭಿಸಿದೆ ಎಂದರು. ಈ ಸಂದರ್ಭದಲ್ಲಿ ಯೂನಿಯನ್ನ ಅಧ್ಯಕ್ಷ ಸದಾಶಿವ ಪೂಜಾರಿ, ಮಾಜಿ ಅಧ್ಯಕ್ಷರಾದ ಹರೀಶ್ ಅಮೀನ್, ಉದಯ್ ಪಂದುಬೆಟ್ಟು, ಪ್ರಧಾನ ಕಾರ್ಯದರ್ಶಿ ಪ್ರವೀಣ್ ಕುಂಜಿಬೆಟ್ಟು, ಕೋಶಾಧಿಕಾರಿ ಶ್ರೀನಿವಾಸ್ ಕಪ್ಪೆಟ್ಟು, ಪ್ರಧಾನಿ ಆಚಾರ್ಯ ನಾಗರಾಜ್ ಕಾಮತ್ ಉಪಸ್ಥಿತರಿದ್ದರು.
ಸಮಸ್ಯೆಯನ್ನು ಉಳ್ಳವರು ಹೇಳಿದ್ರೆ ಸಮಾಜದಲ್ಲಿ ರಿಕ್ಷಾ ಚಾಲಕರು ಅಂತೇಳಿ ಈ ತಪ್ಪಾಗ್ಲಿಕ್ಕಿಲ್ಲ. ನಾವು ಇವತ್ತು ಬೆಳಿಗ್ಗೆ ಒಂದು ನಾನು ವಾಟ್ಸಪ್ ಅಲ್ಲಿ ಕೂಡ ಒಂದು ವಿಡಿಯೋ ನೋಡಿದೆ, ಬಹಳ ಬೇಜಾರ ಬೇಜಾರಾಯಿತು. ಆ ಬೇಜಾರು ಸಂಗತಿ ಹೇಳಿದ್ರೆ ಬೇಜಾರಲ್ಲಿ ಸಹ ಕಣ್ಣು ನೀರು ಬರ್ತದೆ. ಆ ರಿಕ್ಷಾ ಚಾಲಕ ಹೇಳುವ ಒಂದು ಎರಡು ಮಾತಲ್ಲಿ ಕಣ್ಣಲ್ಲಿ ನನ್ನ ಕಣ್ಣಲ್ಲಿ ಸಮೇತ ನೀರು ಬಂದಿದೆ. ಯಾಕಂತ ಹೇಳಿದ್ರೆ ಅಲ್ಪ ಸ್ವಲ್ಪ ಏನೋ ದುಡ್ದು ರಿಕ್ಷಾ ಚಾಲಕ ಗಂಡ ಹೆಂಡತಿ ಮಕ್ಕಳನ್ನು ತಂದೆ ತಾಯಿಯನ್ನು ಸಾಕುವಾಗ ಅದ್ಯಾವ ನೋ ಪಾರ್ಕಿಂಗ್ ಅಲ್ಲಿ ನಿಂತಾಗ ತಪ್ಪಾಗಿರ್ಬೋದು. ಆದ್ರೂ ದೊಡ್ಡ ವ್ಯಕ್ತಿಯಲ್ಲ, ಚಿಕ್ಕ ವ್ಯಕ್ತಿ, ಅವನೊಂದು ಸಮಸ್ಯೆ ಹೇಳುವಾಗ ಬಹಳ ಬೇಜಾರು, ಬೇಜ ನಮಗೂ ಕೂಡ ಬೇಜಾರಾಗಿದೆ. ಆದ್ರೆ ಅಂತ ಸಮಸ್ಯೆಗಳನ್ನು ಇಟ್ಟುಕೊಂಡು ನಮ್ಮ ಸಮಾಜಕ್ಕೆ ಯಾವುದೇ ಒಂದು ಸಮಸ್ಯೆ ಇಲ್ಲ, ಬನ್ನಿ ನಿಮ್ಮ ನಾವು ನಿಮ್ಮನ್ನು ಇಲ್ಲಿ ತನಕ ನಾವು.